ನಮಸ್ಕಾರ ಎಲ್ರಿಗೂ. ಹಿಂದಿನ ವಿಡಿಯೋದಲ್ಲಿ ನಾವು ಸ್ವರಗಳು ಹಾಗೆ ವ್ಯಂಜನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಗುಣಿತಾಕ್ಷರಗಳ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಗುಣಿತಾಕ್ಷರಗಳು ಎಂದರೇನು ಅಂದರೆ, ಸ್ವರಗಳಿಗೆ ವ್ಯಂಜನಗಳು ಸೇರಿ ಗುಣಿತಾಕ್ಷರಗಳು ಉಂಟಾಗುತ್ತೆ. ಇವುಗಳಿಗೆ ಗುಣಿತಾಕ್ಷರಗಳು ಅಂತ ಕರೀತಾರೆ. ಇವಾಗ ಇವಾಗ ನೋಡಿ, ಮೊದಲಿಗೆ ನಾವು ಚಿಹ್ನೆಗಳು ಕಲ್ತ್ಕೊಳ್ಳೋಣ. ಮೊದಲಿಗೆ ಫಸ್ಟು ನಾನು ಆ ಇಂದ ಅಹವರೆಗೂ ಬರೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಚಿಹ್ನೆಗಳು ಬರೆಯೋಣ ಮೊದಲಿಗೆ. ಸೊ ನೋಡಿ, ಆ ಹಾಗೆ ನಾವು ಯಾವ ಥರ ಬರಿಬೇಕು ಅಂತಂದರೆ, ಚಿಹ್ನೆ ಗುಣಿ ಗುಣಿತಾಕ್ಷರದ ಚಿಹ್ನೆ ಯಾವ ಥರ ಬರಿಬೇಕು ಅಂದರೆ ನೋಡಿ ನೋಡಿ ಇದು ಇದಕ್ಕೆ ನಾವು ತಲೆಕಟ್ಟು ಅಂತ ಕರಿತೀವಿ. ಇದಕ್ಕೆ ತಲೆಕಟ್ಟು ಅಂತ ಕರಿತೀವಿ. ಹಾಗೆ ಇದು ಆ, ಹಾಗೆ ನೋಡಿ ಈ ಥರ. ಇದನ್ನು ನಾವು ತಲೆಕಟ್ಟಿನ ದೀರ್ಘ ಅಥವಾ ಇಳಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಇದು ತಲೆಕಟ್ಟು, ಇದು ತಲೆಕಟ್ಟಿನ ದೀರ್ಘ ಅಥವಾ ಇಳಿ, ಎರಡರಲ್ಲಿ ಯಾವುದಾದ್ರೂ ಕರಿಬೋದು ನೀವು. ಈಗ ಇ, ಹೀಗೆ ಚಿಹ್ನೆ ನೋಡ್ಕೊಳ್ಳಿ, ಈ ಥರ ಬರಿಬೇಕು. ಇದು ಗುಡಿಸು, ಹೀಗೆ ನಾವು ಗುಡಿಸು ಅಂತೀವಿ. ಇವಾಗ ಈ, ಹೀಗೆ ಅದೇ ಥರನೇ ಪಕ್ಕ ಒಂದು ದೀರ್ಘ. ಇದಕ್ಕೆ ನಾವು ಗುಡಿಸಿನ ದೀರ್ಘ, ಗುಡ್ಸಿನ ದೀರ್ಘ, ಇದು ಗುಡಿಸು, ಇದು ಗುಡಿಸಿನ ದೀರ್ಘ ಅಂತ ಕರಿತೀವಿ. ಈಗ ಉ, ಊಗೆ ನಾವು ಈ ಥರ ಹಾಕ್ತೀವಿ. ಇದಕ್ಕೆ ನಾವು ಕೊಂಬು ಅಂತ ಕರಿತೀವಿ. ಊಗೆ ಕೊಂಬು. ಈಗ ಊ, ಇದಕ್ಕೆ ಈ ಥರ ಬರಿಬೇಕು. ಇದು ಕೊಂಬಿನ ದೀರ್ಘ, ಕೊಂಬು ಕೊಂಬಿನ ದೀರ್ಘ. ಹಾಗೆ ರು, ರುಗೆ ನಾವು ಮೊದಲಿಗೆ ಹೀಗೆ ಎತ್ವ ಹಾಕ್ಬಿಟ್ಟು ಕೆಳಗಡೆ ಈ ಥರ ಕೊಟ್ಟರೆ ಇದನ್ನು ನಾವು ಒಟ್ರು ಸುಳಿ ಅಂತ ಕರಿತೀವಿ. ರೂಗೆ, ರೂಗೆ ಒಟ್ರು ಸುಳಿ. ಈಗ ಎ, ಎಗೆ ನೋಡಿ ಈ ಥರ, ಇದು ಎತ್ವ. ಏನಿದು ಎತ್ವ. ಇದು ಎ, ಎಗೆ ನಾವು ಈ ಥರ ಬರೆದ್ಬಿಟ್ಟು ಪಕ್ಕದಲ್ಲಿ ದೀರ್ಘ ಹಾಕಿದ್ರೆ ಏತ್ವನ್ ದೀರ್ಘ, ಏತ್ವನ್ ದೀರ್ಘ. ಈಗ ಐ, ಐಗೆ ಈಗ ಹಾಕಿ ಕೆಳಗಡೆ ಈ ಥರ ಕೊಡಬೇಕು. ಇದು ಐತ್ವ. ಈಗ ಓ, ಓಗೆ ಈಗ ಹಾಕಿ ಈ ಥರ ಬರಿಬೇಕು. ಇದು ಓತ್ವ, ಇದು ಓತ್ವ, ಇದು ಓ, ಓಗೆ ಓತ್ವನ್ ದೀರ್ಘ, ಓತ್ವನ್ ದೀರ್ಘ. ಈಗ ಔ, ಔಗೆ ನೋಡಿ ಈಗ ಹಾಕಿ ಇದು ಔತ್ವ. ಔಗೆ ಏನಂತೀವಿ? ಔತ್ವ. ಈಗ ಅಂ, ಇದು ಅಂ. ಓಕೆನಾ? ಈಗ ನೆಕ್ಸ್ಟು ಅಹ. ಈಗ ಅಹದು ಪಕ್ಕನೆ ಬರೆದು ತೋರಿಸ್ತೀನಿ, ನೋಡ್ಕೊಳ್ಳಿ.
ನೋಡಿ, ಇದು ಆಹಾ. ಮತ್ತೆ ಇವಾಗ ನಾನು ಓದಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಅ ಹಾಗೆ ನಾವೇನಂತೀವಿ? ತಲೆಕಟ್ಟು, ತಲೆಕಟ್ಟು. ಇದು ಆ, ತಲೆಕಟ್ಟಿನ ದೀರ್ಘ, ತಲೆಕಟ್ಟಿನ ದೀರ್ಘ. ಹೀಗೆ ನಾವು ಗುಡಿಸು, ಗುಡಿಸು. ಈ ಗುಡಿಸಿನ ದೀರ್ಘ, ಗುಡಿಸಿನ ದೀರ್ಘ. ಉ, ಊಗೆ ಕೊಂಬು, ಕೊಂಬು. ಊ ಕೊಂಬಿನ ದೀರ್ಘ, ಕೊಂಬಿನ ದೀರ್ಘ. ಹಾಗೆ ರು, ರುಗೆ ಒಟ್ರು ಸುಳಿ, ಒಟ್ರು ಸುಳಿ. ಹಾಗೆ ಎ, ಎಗೆ ಎತ್ವ, ಎತ್ವ. ಹಾಗೆ ಏ, ಏತ್ವನ್ ದೀರ್ಘ, ಏತ್ವನ್ ದೀರ್ಘ. ಐ, ಐತ್ವ, ಐತ್ವ. ಓ, ಓತ್ವ, ಓತ್ವ. ಓ, ಓತ್ವನ್ ದೀರ್ಘ, ಓತ್ವನ್ ದೀರ್ಘ. ಔ, ಔತ್ವ, ಔತ್ವ. ಇದು ಅಂ, ಹಾಗೆ ಅಹ. ಇವು ಈ ಚಿಹ್ನೆಗಳನ್ನು ನಾವು ಬಳಸ್ಕೊಂಡು ಕಾಗುಣಿತ ಬರಿತೀವಿ. ಈ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದರ ಈ ಚಿಹ್ನೆಗಳನ್ನ ಉಪಯೋಗಿಸ್ಕೊಂಡು ಕಾಗುಣಿತ ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತೀನಿ. ಎಲ್ಲರೂ ಕನ್ನಡ ನಲಿಕಲಿ ಮಕ್ಕಳ ತರಬೇತಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ವಿಡಿಯೋನ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. Thank you.